ಆಲಿಸಬೇಕಾಗಿ ಕೋರಿಕೊಳ್ಳುತ್ತೇನೆ.
ಮೊದಲಿಗೆ ಮಂಡ್ಯ ಜಿಲ್ಲೆಯ ಮೊದಲ ಪಂಕ್ತಿಯ ಕವಿಗಳಾದಂತಹ ಕಿಕ್ಕೇರಿ ನಂಜುಂಡಾರಾಧ್ಯ, ಕಾಪನಹಳ್ಳಿ ಸವದತ್ತಿ ಸಿದ್ಧಲಿಂಗೇಶ್ವರ, ಸಿದ್ದನಗೂಡು ಷಡಕ್ಷರ ದೇವರನ್ನ ಮನಸ್ಸಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲಿರುವ ಗಣ್ಯರು ಹಾಗೂ ಮುಂಭಾಗದಗಳೆಲ್ಲ ಶ್ರೋತೃಗಳಿಗೆ ನಮಸ್ಕರಿಸುತ್ತಾ, ನನ್ನ ಕವನದ ಶೀರ್ಷಿಕೆ ಮಹಾಭಾರತ ರತ್ನ. ವಿದ್ಯಾರ್ಥಿಗಳು ಕೇಳಿಸ್ಕೊಂಡು ಯಾರು ಅಂತ ಹೇಳ್ಬೋದು. ಭರತ ಖಂಡದ ಧ್ರುವತಾರೆ ನಿಮ್ಮನ್ನು ಭಾರತ ರತ್ನ ಎನ್ನುತ್ತಾರೆ. ನಿಮ್ಮ ಸಾಧನೆ ಬೋಧನೆಗಳನ್ನು ಯಾರು ತಾನೇ ಮರೀತಾರೆ? ಇಲ್ಲಿ ನಾವುಗಳೆಲ್ಲರೂ ಭಾರತೀಯರೇ. ಧನುಷ್ಕೋಟಿಯಲ್ಲಿ ಜನಿಸಿದ ಪ್ರಭೆ, ರಾಮೇಶ್ವರಂ ಅಂಗಳದಲ್ಲಿ ಆಡಿ ಬೆಳೆದು ವ್ಯಾಸಂಗದಲ್ಲಿ ಅತ್ತು ಅತ್ಯದ್ಭುತ ಪ್ರತಿಭೆ. ಉನ್ನತಾಧ್ಯಯನದಲ್ಲಿ ಬೆಳೆದಿರಿ ಹಾರುವ ಕನಸನ್ನು ತೊರೆದು. ರಾಕೆಟ್ ಕ್ಷಿಪಣಿಯ ಸಂಶೋಧನೆಯ ಮಾಡಿದ ನೀವು ಮಹಾವಿಜ್ಞಾನಿ. ಅಣ್ವಸ್ತ್ರ ಪರೀಕ್ಷೆ, ಭದ್ರತೆ, ವೈಜ್ಞಾನಿಕ ಸಲಹೆಗಾರರಾಗಿದ್ದ ನೀವು ಮಹಾಜ್ಞಾನಿ. ಕಲಿಯುವ ಮಕ್ಕಳೊಂದಿಗೆ ಬೆರೆತು ಬೋಧಿಸಿದಿರಿ ನೀವು ದಿನಂಪ್ರತಿ. ಯುವಕರನ್ನು ಸ್ಫೂರ್ತಿಗೊಳಿಸಿದಿರಿ, ಆಗಿ ನೀವು ಘನತೆವೆತ್ತ ರಾಷ್ಟ್ರಪತಿ. ಪುಸ್ತಕ ಬರೆದು ದೂರದೃಷ್ಟಿಯ ಸಂದೇಶ ನೀಡಿದ ಯೋಗಿ ಎಂಬ ಫಕೀರ, ಆತ್ಮಚರಿತ್ರೆಯ ಪುಟದಲ್ಲಿ ಸ್ಥೈರ್ಯವ ತುಂಬಿ ಸತು ದೇಶದುದ್ದಗಲಕ್ಕೂ ಸಂಚರಿಸಿದ ಅಮ್ಮೀರ. ಹಲವು ಪದವಿ, ಪದಕ, ಪ್ರಶಸ್ತಿ ನಿಮ್ಮ ಅಮರ ಸಾಧನೆಗೆ ಸಂದ ಸಂಪದ. ಪ್ರವಚನ ನೀಡುತ್ತಲೇ ಪ್ರಾಣ ತ್ಯಜಿಸಿದ ಪ್ರಖರ ವಾಗ್ಮಿಯ ವರ್ಣಿಸಲು ಇಲ್ಲ, ಇಲ್ಲವೇ ಇಲ್ಲ ಪದ. ಧನ್ಯವಾದಗಳು.